ಹಾಯ್ ಗೆಳೆಯರೇ, ಇದು HMT 5911 second hand tractor ಕೊಡೋದೈತಿ. ಇದು ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ವಿಡಿಯೋದಾಗ ಇದ್ರದ ಲೊಕೇಶನ, ರೇಟ, ಮಾಡಲ ನಿಮ್ಗೆ ತಿಳಿಸ್ಕೊಡ್ತೀನಿ. Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನು ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಗೆಳೆಯರದು HMT 5911 second hand tractor ಕೊಡೋದೈತಿ. Tractor ಒಂದೇ ಕೊಡೋದೈತಿ. ಮತ್ತು ಇದರದ 1997 ಮಾಡಲ್ ಐತಿ. ಲೊಕೇಶನ ಮುಧೋಳ. ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಮತ್ತು ಇದು ಟ್ಯಾಕ್ಟರ ಪವರ್ ಸ್ಟೇರಿಂಗ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ್ ನೋಡಿ, ಕಂಡೀಷನ್ ನೋಡಿ ಖರೀದಿ ಮಾಡ್ಬೋದು. ಮತ್ತು ನಿಮಗೆ ಇಂಥ ಹಳೆಯ second hand tractor, ಟೇಲರ, JCB, bike ಇಂಥವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ಇದ್ರ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟ್ಯಾಕ್ಟರ್ ತೊಗೊಳೋರ್ದು ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಾಂದ್ರೆ ಫೋನ್ ಹಚ್ಚಬೇಡ್ರಿ ಅಂತ ಹೇಳ್ಯಾರ. ಇದು ಗಾಡಿ ಮಾತ್ರ ಟೋಟಲಾಗಿ ಹೇಳ್ಬೇಕಾದ್ರೆ ಒಳ್ಳೆ ಕಂಡೀಷನ್ ಐತಿ. ಹುಡ್ಡ ಬಂಪರ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ, ಹಿಂದಿಂಗೆಲ್ಲ ವೇಟ್ ಅದಾವ. 5911 ಗಾಡಿ ಸಂಖ್ಯೆ. ಮತ್ತು ಡೈರೆಕ್ಟ ರೈತರಿಂದ ರೈತರಿಗೆ ನಿಮ್ಮ ವಾಹನ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಯಾವುದೇ ಏಜೆಂಟ್ರ ಹಾವಳಿ ಇರೋಂಗಿಲ್ಲ. ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು, ಅದು ಕೂಡ ಹೆಚ್ಚಿನ ಲಾಭದಲ್ಲಿ. ಇಂಥ ಒಳ್ಳೆಯ ಅವಕಾಶ ಕಳ್ಕೊಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ HMT tractor ಮಾರಾಟಕ್ಕಿದೆ. ಇದ್ರದ್ದು ಏನು ಧಾರಣೆ ಹೇಳ್ಯಾರಪ್ಪ ಅಂದ್ರೆ ಲೊಕೇಶನ್ ಮುಧೋಳ, ಮಾಡಲ 1997, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಪ್ರೈಸ್ 2,10,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಈ ಟ್ಯಾಕ್ಟರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗೋದೈತಿ. ಹುಷಾರಾಗಿ ಟ್ಯಾಕ್ಟ್ರ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ಚಾನೆಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವೀಡಿಯೋಗಳು ಬರ್ತಾವೆ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನೆಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳ ನಿಮ್ಮ ಮುಂದೆ ತರ್ಲಾಕ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.